ನಮ್ಮ practice with psychic power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದು ನಾನು ಪ್ರಸ್ತಾಪ ಮಾಡಲಿರುವ ಅಂಶ, ನಮ್ಮ ಈ ಯೂಟ್ಯೂಬ್ ಚಾನಲ್ನಲ್ಲಿ practice with psychic power ಎಂಬ ಒಂದು ಮಾನಸಿಕ ವಿದ್ಯೆಯ ಈ ಯೂಟ್ಯೂಬ್ ಚಾನಲ್ ಚಾನಲ್ನಲ್ಲಿ ಅತಿ ಹೆಚ್ಚು ನಾನು ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳು ಮಾಡ್ತಾಯಿದ್ದೀನಿ. ಯಾಕೆ, ಏನು ಪ್ರೇರಣೆ ಎಂಬುದು ತುಂಬ ಜನ ನಾನು ಕೇಳ್ತಿದ್ದಾರೆ. ಅದು ಇವತ್ತು ನಾನು ನಿಮಗೆ ಪ್ರಸ್ತಾಪ ಮಾಡ್ತೀನಿ. ಈ ಹಿಂದೆ ಅಥವಾ ಈಗಲೂ ಅಂತ ಇಟ್ಕೊಳ್ಳಿ, ನನ್ನ ವೃತ್ತಿ ಏನು? ನಾನೊಬ್ಬ ಬರಹಗಾರ, ಕಾದಂಬರಿಕಾರ, ಅದು ಎಲ್ಲರಿಗೂ ಗೊತ್ತದು. ಈಗ ಸಿನಿಮಾ ಕ್ಷೇತ್ರಕ್ಕೆ ಎಂಟ್ರಾಗಿದ್ದೀನಿ, ಅದು ಪ್ರಶ್ನೆ ಬೇರೆ, ನಿರ್ದೇಶಕನಾಗಿದ್ದೀನಿ, ನಿರ್ಮಾಪಕನೂ ಆಗಿದ್ದೀನಿ. ನನಗೆ ನಂತರ ಸೈಕಿಕ್ ಪವರ್ ಅಂದರೆ ಈ ಮಾನಸಿಕ ವಿದ್ಯೆಗಳ ಕುರಿತು ಸಾಕಷ್ಟು ಆಸಕ್ತಿ ಇತ್ತು, ಸಾಕಷ್ಟು ವಿದ್ಯೆಗಳು ಕಲ್ತಿದ್ದೀನಿ. ಹಿಪ್ನಾಟಿಸಮ್ ಇರ್ಬೋದು, ರೇಖಿ ಇರ್ಬೋದು, ಇನ್ನು extra sensory perception, N L P ಅಂದರೆ ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮಿಂಗ್ ಅಂತ ಸಾಕಷ್ಟು ವಿದ್ಯೆಗಳನ್ನು ಕಲ್ತಿದ್ದೀನಿ, ಮಾನಸಿಕ ವಿದ್ಯೆಗಳವೆಲ್ಲ. ನಂತರ ನನ್ನದೇ ಆಗಿರ್ತಕ್ಕಂಥ practice with psychic power ಎಂಬ ವಿದ್ಯೆಯನ್ನು ಹುಟ್ಟು ಹಾಕಿ ಅದಕ್ಕೆ ಫಾರ್ಮುಲೇಟರ್ ಆಗಿದ್ದೀನಿ, ಅಂದರೆ ಸೂತ್ರಕರ್ತನಾಗಿದ್ದೇನೆ. ಇವೆಲ್ಲ ನನ್ನ ಸಂಪರ್ಕದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಎಲ್ಲರಿಗೂ ಗೊತ್ತಿದೆ. ಮತ್ತು ಹೆಲ್ತ್ ವಿಷಯ ವಿಚಾರ ಯಾಕೆ ಬರ್ತಿಲ್ಲಿ ಅಂದಾಗ, ಕೆಲವು ನಮಗೆ ಈ ಕೇಳ್ಕೊಂಬರ್ತಾರೆ, ಸರ್ ನನಗೆ ತಲೆನೋವಿದೆ, ನನಗೆ ಆಗಿದೆ ಅಂತ ಆರೋಗ್ಯ ಸಮಸ್ಯೆಗಳು ಕೇಳ್ಕೊಂಬಂದಾಗ, ಕೇವಲ ನಾವು ಮಾನಸಿಕ ಪ್ರಯೋಗ ಜೊತೆಗೆ ಕೆಲವು ಆಹಾರಗಳು ಸಹ ಹೇಳ್ತಾ ಇರ್ತೀವಿ, ಆ ಥರ ಅದರ ಬಗ್ಗೆ ನಾಲೆಜ್ ಡೆವಲಪ್ ಮಾಡ್ಕೊಂಡೆ. ಆದರೆ ಇದರ ಕುರಿತು ಅತಿ ಹೆಚ್ಚು ಆಸಕ್ತಿ ಬಂದಿದ್ದು ಆರೋಗ್ಯದ ಕುರಿತು ಅಥವಾ ಈ ಥರ ಜನರಿಗೆ ಜಾಗೃತಿ ಮಾಡಿಸ್ಬೇಕು ಅಂತ ಯೋಚನೆ ಬಂದಿದ್ದು, ಅಥವಾ ಒಂದು ಹೋರಾಟ ಮಾಡಬೇಕು ಅಂತ ನನಗೆ ಅನಿಸಿದ್ದು ಕೋವಿಡ್ ನೈನ್ಟೀನ್ ಸಮಯದಲ್ಲಿ. ಯಾಕೆ ಬಂತು ಆ ಥರ? ಆ ಕೋವಿಡ್ ನೈನ್ಟೀನ್ ಸಮಯದಲ್ಲಿ ಏನು ಆಯಿತು ಸಮಸ್ಯೆ, ಆ ಥರ ಯಾಕೆ ನನಗೆ ಯೋಚನೆ ಬಂತು ಅಂದರೆ, ಆ ಕೋವಿಡ್ ನೈನ್ಟೀನ್ ಅಂದರೆ ಆ ಕರೋನಾ ವೈರಸ್ ಬಂದಾಗ ಆ ಇತಿಹಾಸ ತೆಗೆದುಕೊಂಡ್ರೆ ನಾವು ನಮ್ಮ ದೇಶದಲ್ಲಿ ಮೊದಲನೇ ಕೋವಿಡ್ ಕೇಸ್ ಗೊತ್ತಾಗಿದ್ದು ಹದಿನಾರು ಜನವರಿ ಎರಡು ಸಾವಿರದ ಇಪ್ಪತ್ತು. ನಮ್ಮ ದೇಶದಲ್ಲಿ ಕಾಣಿಸ್ಕೊಂಡ ಮೊದಲನೇ ಕೇಸ್ ಅದು, ಕೋವಿಡ್ ಕೇಸ್ ಅದು. ನಂತರ ಇನ್ನು ಸಾಕಷ್ಟು ಕೇಸುಗಳು ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಬಂದವು. ಸರ್ಕಾರ ಮಾರ್ಚ್ ಇಪ್ಪತ್ತೈದನೇ ತಾರೀಕು ಲಾಕ್ಡೌನ್ ಅನೌನ್ಸ್ ಮಾಡ್ತು, ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತರಲ್ಲಿ. ಅಲ್ಲಿಯವರೆಗೂ ಈ ವ್ಯಾಧಿ ಅಥವಾ ಈ ಸಮಸ್ಯೆ ಇಷ್ಟೊಂದು ಏನು ಭಯಾನಕವಾದ ಗೊತ್ತಾಗಲಿಲ್ಲ ನನಗೆ, ನಂತರ ಗೊತ್ತಾಗಿತ್ತು. ಆಗ ಭಯಾನಕ ಸ್ಥಿತಿ, ಇಡೀ ದೇಶ ಏನೋ ಆಗಿಬಿಟ್ಟಿದೆ, ಇನ್ನೇನು ಉಳಿಯಲ್ಲ ನಾವು, ಎಲ್ಲರಲ್ಲಿಯೂ ಭಯ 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 ಭಯ. ಸಹಜವಾಗಿ ನನಗೂ ಆ ಭಯ ಇದ್ದೇ ಇರ್ತಲ್ಲ ಸಹಜವಾಗಿ. ಅದೇನೋ ಆ ಲಾಕ್ಡೌನ್ ಎಂಬ ಅದು ಹೆಂಗಿತ್ತು ಯಾರಿಗೂ ಗೊತ್ತಿರೋಲ್ಲ, ನಾವಂತೂ ನೋಡಿಲ್ಲ. ಆದರೆ ಯೋಚನೆ ಮಾಡೋಕ್ಕೆ ಸಾಕಷ್ಟು ಸಮಯ ಸಿಗ್ತದೆ. ಆಗ ಗೊತ್ತಾಯಿತು ಇದು ಭಯಾನಕ ದರೋಡೆ, ಭಯಾನಕ ಕಾಯಿಲೆ ಅಲ್ಲ, ಭಯಾನಕ ದರೋಡೆ. ನನ್ನ ಅರವತ್ತೇಳು ವರ್ಷ ಜೀವನದಲ್ಲಿ ಸರ್ಕಾರ ಮಾಡಿರುವಂತಹ ಅತಿ ದೊಡ್ಡ ದರೋಡೆ ಇದು. ಸರ್ಕಾರ ಅನ್ನೋಕ್ಕಿಂತ the system, ಭಾರತೀಯ ವ್ಯವಸ್ಥೆ. ನಾಚಿಕೆ ಆಗ್ತಾ ಇಲ್ವಾ? ಏನ್ರಿ, ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ಕೋವಿಡಿಂದ ಸತ್ತ ಸಂಖ್ಯೆ, ಕೋವಿಡಿಂದ ಸತ್ತಿದ್ದಾರೆ ಅಂತ ಹೇಳಲ್ಪಟ್ಟ ಸಂಖ್ಯೆ ಕೇವಲ ಐದು ಲಕ್ಷಕ್ಕೆ ಕಡಿಮೆ. ಮತ್ತು ಅದ್ಯಾಕೆ ಅಷ್ಟು ಭಯಂಕರ ಅಂತ ನಿಮ್ಗೆ ಅನಿಸ್ತೈತೆ? ಮತ್ತು ಸ ನೂರು ಕೋಟಿ ಸಾಯ್ಬೇಕಾಯ್ತಲ್ಲ, ನೂರ ನಲವತ್ತು ಕೋಟಿ ಜನಸಂಖ್ಯೆ ನೂರು ಕೋಟಿ ಸಾಯ್ಬೇಕಾಯ್ತು, ಯಾರು ಸತ್ತಿರೋರು? ಮತ್ತೆ ಕೇವಲ ಐದು ಲಕ್ಷಕ್ಕೆ ಕಡಿಮೆ ಸತ್ತಿದ್ದಾರಲ್ಲ. ಆ ಐದು ಲಕ್ಷನೂ ನೋಡಿ, ಯಾವತ್ತು ಮೊದಲನೇ ಕೇಸು ಜನವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತರಲ್ಲಿ. ವ್ಯಾಕ್ಸಿನ್ ಯಾವಾಗ ಬಂದಿದ್ದು? ಇಪ್ಪತ್ತೊಂದರಲ್ಲಿ, ಜನವರಿ I think ಇಪ್ಪತ್ತನೇ ತಾರೀಕು ಅಂತ ಕಾಣ್ತದೆ ವ್ಯಾಕ್ಸಿನ್, ಮೊದಲನೇ ವ್ಯಾಕ್ಸಿನ್. ಒಂದು ವರ್ಷ ಒಂದು ವರ್ಷ ವರ್ಷದ ಕಾಲ ಯಾವುದೇ ವ್ಯಾಕ್ಸಿನ್ ಇರಲಿಲ್ಲ.
ಎಷ್ಟು ಸಾಯಬೇಕಾಯ್ತು? ಸತ್ಯ ಯಾರು? ಈ ಐದು ಲಕ್ಷ ಸಹ ಎಂಥವು ಸತ್ತಿದ್ದಾರೆ? ಬೇರೆ ಬೇರೆ ಕಾಯಿಲೆಗಳಿರ್ತಕ್ಕಂಥ ವ್ಯಕ್ತಿಗಳು, ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿಗಳು, ಇಂಥವು ಸತ್ತಿದ್ದಾರೆ. ಅಥವಾ ನೀವು ಸಾಯಿಸಿದ್ದೀರಿ. ತೊಂಬತ್ತು ಪರ್ಸೆಂಟ್ಗೆ ಹೆಚ್ಚು ಜನ ನೀವು ಸಾಯಿಸಿದ್ದೀರಿ, ಜನ ಸತ್ತಿಲ್ಲ. ಹೆದರ್ಸಿ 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 ಅಲ್ಲ ರೀ. ಆ ಕೋವಿಡ್ ಬಂದಾಗ ಅದೇನು ಲಂಗ್ಸ್ ಇನ್ಫೆಕ್ಷನ್ ಆಗ್ತದೆ, ಅದು ನೆಗಡಿ ಜಾಸ್ತಿ ಆಗ್ತದೆ ಅಂತ ಇಟ್ಕೊಳ್ಳಿ. ಆ ಇನ್ಫೆಕ್ಷನ್ ಆದಾಗ ಬಿ ಏನು ಬಿಸಿಲಿನ ವಾತಾವರಣ ಇರಬೇಕು, ತಕ್ಷಣ ರಿಕವರಿ, ಮನುಷ್ಯ ರಿಕವರಿ ಆಗ್ತಾನೆ. ಹೋಗಿ ನೀವು ಆ I C ಯುನಲ್ಲಿ ಇಡ್ತೀರಲ್ಲ, I C U ಫಸ್ಟೇ ಅವ್ರಿಗೆ ಆ ಇನ್ಫೆಕ್ಷನ್ ಸಾಯ್ತಿದ್ರು ಅವ್ರು ಅದರಿಂದ ಮತ್ತೆ ಚಳಿಯಲ್ಲಿ ಇಡ್ತಾರೆ, ಭಯಾನಕ ಚಳಿ I C U ಅಂದರೆ ಇನ್ನು ಇನ್ನೂ ಇನ್ಫೆಕ್ಷನ್ ಜಾಸ್ತಿ ಆಗ್ತದೆ. ನೀವು ಟ್ರೀಟ್ಮೆಂಟ್ ಕೊಡ್ತೀರಾ, ನಿಮಗೆ ಅಸಹ್ಯ ಆಗ್ತಾ ಇಲ್ವಾ? ಲಕ್ಷಗಳು ಲಕ್ಷಗಳು ಕೋಟಿಗಳು ಬಿಲ್ ಮಾಡ್ತೀರಲ್ಲ, ಅಸಹ್ಯ ಅಲ್ವಾ? ಏನು ಕೊಡ್ತೀರಾ? ಇಷ್ಟು ನೋ ಟ್ರೀಟ್ಮೆಂಟ್, ಯಾವುದೇ ಪ್ರೋಟೋಕಾಲ್ ಇರಲಿಲ್ಲ. ಮಹಾ ಅಂದರೆ ಆ ನೆಗಡಿ ಸಂಬಂಧಪಟ್ಟಿರ್ತಕ್ಕಂಥದ್ದು ಒಂದಿಷ್ಟು ಏನೋ ಮಾತ್ರೆ ಕೊಟ್ಟಿರ್ಬೋದು, ಏನೋ ಡೋಲೋ ಸಿಕ್ಸ್ಟಿ ಫೈವ್ ಏನೋ ಮಾತ್ರೆ ಕೊಟ್ಟಿರ್ಬೋದು. ಬಿಟ್ಟರೆ ಇನ್ನು ಇನ್ನು ಆ ಲಂಗ್ಸ್ ಸಂಬಂಧ ಒಂದು ಆಕ್ಸಿಜನ್ ಹಾಕಿದ್ದೀರಿ ನೀವು, ಎಲ್ಲ ಕ್ರಿಯೇಷನ್ ಇದು, ಎಲ್ಲ ಕ್ರಿಯೇಟ್ ಮಾಡಿದ್ದು ನೀವೇ, ನೀವೇ ವ್ಯವಸ್ಥೆ, ಸರ್ಕಾರದ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಮೆಡಿಕಲ್ ಮಾಫಿಯಾ, ವೈದ್ಯರು ಎಲ್ಲರೂ ಸೇರಿ ಮಾಡಿದ ಜನರಿಗೆ ಮಾಡಿದ ಮೋಸ ಇದು. ನೀವು ನಾನು ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಮಾಡ್ತಾರೆ ಮೋಸ ನೀವು ಇದು. ಆಗ ಅನಿಸ್ತದೆ. ಅದರ ಕುರಿತು ಯೋಚನೆ ಮಾಡಿದೆ. ಅರೆ, ಇನ್ಫೆಕ್ಷನ್ ಆದಾಗ ಅಥವಾ ಕರೋನಾ ವೈರಸ್ ನಿಮಿಸ್ ಹೋಗಿದಾಗ ಅದನ್ನು ಬಿಟ್ಟು ಬಿಟ್ಟು ಏನೂ ಆಗಲ್ಲ, ಏನೂ ಆಗಲ್ಲ. ಅದು ನಮ್ಮದು ಉಷ್ಣ ಪ್ರದೇಶ ಇಂಡಿಯಾ, ನಮಗಂತೂ ಸಮಸ್ಯೆ ಭಾಳ. ತುಂಬ ಚಳಿ ಪ್ರದೇಶದಂಥ ಸಮಸ್ಯೆಗಳು ಆಗಿದ್ದಾವೆ. ತುಂಬ ಚಳಿ ಇರ್ತಕ್ಕಂಥ ಪ್ರದೇಶಗಳಲ್ಲಿ ಕೋವಿಡ್ ಸಂಖ್ಯೆ, ಮರಣಗಳ ಸಂಖ್ಯೆ ಜಾಸ್ತಿ ಆಗಿದೆ. ನಮ್ಮ ದೇಶದಲ್ಲಿ ಆಗಿಲ್ಲ. ನಿಮ್ಗೆ ಗೊತ್ತಿಲ್ವ ಈ ವಿಚಾರ? ಮಹಾನ್ ಮೇಧಾವಿಗಳು, ವಿಜ್ಞಾನಿಗಳು, ವೈದ್ಯ ವಿಜ್ಞಾನಿಗಳು, ಸರ್ಕಾರ ನೀವು ಹೇಳಬೇಕಾಯ್ತು, ಸ್ವಾಮಿ ಏನೂ ಆಗಲ್ಲ, ಇದು ನೆಗಡಿ ಅಂತ ಕಾಯಿಲೆ, ವಾಸಿ ಆಗುತ್ತೆ, ನೀವು ಟೆನ್ಷನ್ ಆಗಬೇಡಿ, ನಮ್ಮ ನರ್ಸ್ಗಳಿಗೂ ನಮ್ಮ ಆಶಾ ಕಾರ್ಯಕರ್ತರಿಗೂ ನಮ್ಮ ಅಂಗನವಾಡಿ ಟೀಚರ್ಸ್ಗೆ ಟ್ರೈನಿಂಗ್ ಕೊಟ್ಟು ಕಳಿಸ್ತೀವಿ, ನಮ್ಮ ವೈದ್ಯ ವಿದ್ಯಾರ್ಥಿಗಳು, ನರ್ಸಿಂಗ್ ವಿದ್ಯಾರ್ಥಿಗಳಿದ್ದಾರೆ, ವಾರ್ಡ್ ವಾರ್ಡ್ಗೆ ಹೋಗಿ ಧೈರ್ಯ ತುಂಬ್ತೀವಿ ಅಂತ ನೀವು ಯಾಕೆ ಮಾಡಲಿಲ್ಲ ಕೆಲಸ? ನಿಮ್ಗೆ ಜ್ಞಾನ ಇಲ್ವಾ? ಅಥವಾ ಬೇಕಂತೆ ಮೋಸ ಮಾಡ್ಬೇಕಂತ, ದುಡ್ಡು ಮಾಡ್ಬೇಕಂತ ನಿಂತ್ಕೊಂಡ್ಬಿಟ್ರಾ? ವೈದ್ಯರು ಹಾಕ್ತಾರೆ ನೇರ ಪ್ರಶ್ನೆ ಇದು ನಾನು ನಿಮಗೆ ಅಸಹ್ಯ ಆಗ್ತಾ ಇಲ್ವಾ? ಒಪ್ಕೊಳ್ಳಿ, ನಮಗೆ ಜ್ಞಾನ ಇಲ್ಲ, ನಾವು ಡಾಕ್ಟರ್ಸ್ ಅಲ್ಲ, ದುಡ್ಡು ಮಾಡಿ ನಿಂತಿದ್ವಿ ಅಂತ ಒಪ್ಕೊಳ್ಳಿ. ಅಥವಾ ಅಥವಾ ನಮಗೆಲ್ಲ ಗೊತ್ತಿದೆ, ಕರೋನಾ ವೈರಸ್ ಬಗ್ಗೆ ಗೊತ್ತು, ಅದೇನು ಮಾಡ್ತಾ ಗೊತ್ತು, ಎಲ್ಲ ಗೊತ್ತಿದೆ, ನಾಟಕ ಆಡಿದ್ವಿ ನಾವು ಅಂತ ಒಪ್ಕೊಳ್ಳಿ. ಯಾವ ಎರಡರಲ್ಲಿ ಯಾವುದೊಂದು ಬೇಕೇ ಬೇಕಲ್ಲ, ನಾಟಕ ಒಪ್ಕೊಳ್ಳಿ. ಕರೋನಾ ವೈರಸ್ಸನ್ನು ವಾಸಿ ಮಾಡಿದ್ದು ಪ್ರಕೃತಿ.
ನಿಮ್ಮ ವ್ಯಾಕ್ಸಿನೇಷನ್ ಅಲ್ಲ, ಪ್ರಕೃತಿಯಿಂದ ವಾಸಿಯಾಗಿದ್ದದು. ಪ್ರಕೃತಿ ವ್ಯಾಕ್ಸಿನ್ ವ್ಯಾಕ್ಸಿನ್ ಮಾಡಿದೆ. ಬಾಡಿ ದೇಹದಲ್ಲಿ ಪ್ರತಿಕಾಯಗಳು ಉಂಟು ಮಾಡಿದ್ದು ಪ್ರಕೃತಿ. ಅಂದರೆ ನಮ್ಮ ದೇಹ ನಮ್ಮ ದೇಹ ದೇಹದಲ್ಲಿರ್ತಕ್ಕಂಥ ಕಣಗಳೇ ಆ ವೈರಸ್ಗೆ ಆಂಟಿಬಾಡೀಸ್ ಕ್ರಿಯೇಟ್ ಮಾಡಿದ್ದು, ನೀವಲ್ಲ. ನೀವು ಒಂದು ವರ್ಷ ನಂತರ ವ್ಯಾಕ್ಸಿನೇಷನ್ ಮಾಡಿರೋದು. ಒಂದು ವರ್ಷ ಬಿಟ್ಟ ನಂತರ ಒಂದು ವರ್ಷ ಯಾವ ವ್ಯಾಕ್ಸಿನೇಷನ್ ಇರಲಿಲ್ಲ. ಇದು ಸತ್ಯ. ಇದೇ ವೈದ್ಯರು ಅವತ್ತು ಆರೋಗ್ಯದ ಬಗ್ಗೆ ಹೇಳಬೇಕಾಯ್ತು ಜನರಿಗೆ, ಮೆಡಿಸಿನ್ಸ್ ಬಗ್ಗೆ ಅಲ್ಲ. ಇದು ಏನೂ ಇಲ್ಲ, ಆ ಇಮ್ಯುನಿಟಿ ಪವರ್ ರೈಸ್ ಮಾಡಿಕೊಂಡ್ರೆ ಸರಿ ಹೋಗುತ್ತದೆ ಅಷ್ಟೇ, ಇದರಲ್ಲಿ ಏನೂ ಇಲ್ಲ ಅಂತ ಹೇಳಬೇಕಾಗಿತ್ತು. ಆವಾಗ ಜನರು ನಿಮ್ಮನ್ನು ದೇವ್ರ ಕೈ ಮುಗಿತಿದ್ರು. ತಪ್ಪಲ್ಲ ಮಾಡಿದ್ದು ನೀವು ಇಲ್ಲಿ. ಸೊ ಇವೆಲ್ಲ ನೋಡಿದೆ ನಾನು. ಇವೆಲ್ಲ ನೋಡಿ ಒಂದು ಪುಸ್ತಕ ಬರೆದೆ ಈ ಇದಕ್ಕೆ ಸಂಬಂಧಪಟ್ಟಂತೆ. ಯಾಕೆ ಬರೆದರೆ ಮೂರನೇ ಬರ್ತದೆ, ಎಲ್ಲ ಹಂಗಾಗ್ತಾರೆ, ಸಣ್ಣವರು ಸತ್ತೋಗ್ತಾರೆ, ಚಿಕ್ಕ ಮಕ್ಕಳು ಬರ್ತದೆ. ಪಾಪ ಈ ವೈರಸ್ ಅವ್ರು ಹೇಳಿತ್ತು, ಆ ವೈರಸ್ ಬಂದು ನಾನು ಚಿಕ್ಕ ಮಕ್ಕಳಿಗೆ ಅಟ್ಯಾಕ್ ಮಾಡ್ತೀನಿ, ದೊಡ್ಡ ಅಟ್ಯಾಕ್ ಮಾಡ್ತೀನಿ, ಇವ್ರು ಪಾಪ ಹೇಳಿತ್ತು ಇವರಿಗೆ ಡಾಕ್ಟರ್ಸ್ಗೆ, ಅಥವಾ I C M ಆರ್ನವ್ರಿಗೆ, ಅಥವಾ ಏನು ಯು ಎನ್ ಓನವ್ರಿಗೆ ಎಲ್ಲ ಪಾಪ ಹೇಳಿತ್ತು, ಈ ವೈರಸ್ ಬಂದು ಚಿಕ್ಕ ಮಕ್ಕಳು ಮಾತ್ರ ಬರ್ತದೆ ಟಾರ್ಗೆಟ್. ಆಗ ಬರೆದಂಥ ಪುಸ್ತಕ ಇದು, ಮೂರನೇ ಅಲೆ ಅಂತ ಪುಸ್ತಕ ಇದು, ಮೂರನೇ ಅಲೆ ಅಂತ. ಏನೂ ಆಗಲ್ಲ, ಏನೂ ಇಲ್ಲ, ಹೆದರ್ಕೋಬೇಡಿ. ಈಗ ಅದು ಸಿನಿಮಾ ಮಾಡೋಕ್ಕೂ ಜನ ಬರ್ತಿದ್ದಾರೆ, ದುಡ್ಡು ಹಾಕಿ ಸರ್ ಅಂತ ಬರ್ತಿದ್ದಾರೆ. ಬಟ್ ಇದಾದ ನಂತರ ಈಗ ನಾವು ಕಿರಿಸೋ ಆ ಸಿನಿಮಾ ಮಾಡ್ತಾಯಿದ್ರೆ, ಅದಾದ ನಂತರ ಬ್ಲ್ಯಾಕ್ ಕ್ಯಾಟ್ ಮಾಡ್ಬೇಕಂತಿದ್ವಿ. ಬ್ಲ್ಯಾಕ್ ಕ್ಯಾಟ್ ಆದ ಮೂರನೇ ಅಲೆ ಅಂತ ಮಾಡ್ಬೇಕಂತಿದ್ದೀನಿ. ಇಲ್ಲಿ ಸಿನಿಮಾ ವಿಚಾರ ಆಮೇಲೆ. ಅಂದರೆ ಧೈರ್ಯವಾಗಿ ಪುಸ್ತಕ ಬರೆದೆ, ಇದೆಲ್ಲ ಮೋಸ ಅಂತ. ಆಗ ನನಗೆ ಬಂದು ಯೋಚನೆ ಬಂತು, ಇನ್ನೂ ಸಾಕಷ್ಟು ಸಮಸ್ಯೆಗಳಿದ್ದಾವೆ, ಅದು ಬಿಡಿ, ಅದು ಹೋಯ್ತು ಬಿಡಿ, ಕರೋನಾ ವೈರಸ್ ಹೋಯ್ತು, ದರೋಡೆ ಮಾಡಿದ್ರು, ದುಡ್ಡು ಮಾಡಿಕೊಂಡ್ರು, ಹಾಳು ಮಾಡಿಬಿಟ್ರು, ಕೋಟಿಗಟ್ಟಲೆ ಕೋಟಿಗಟ್ಟಲೆ ಬಿಲ್ ಮಾಡಿದ್ರು, ಹಾಳಾಗೋಯ್ತು ಬಿಡೋದು, ಅದು ವಿಚಾರ ಬಿಟ್ಬಿಡಿ. ಅರೀ ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಇಡ. ಆ ವ್ಯಾಕ್ಸಿನ್ಸ್ ಮಾಡ್ಕೊಂಡ್ರಲ್ಲ ನೀವು, ಆಕ್ಸಿಜನ್ಸ್ ಮಾಡ್ಕೊಂಡ್ರಲ್ಲ ನೀವು, ಉಚಿತ ಯಾವುದು ಉಚಿತ ಅಲ್ಲ. ಟ್ಯಾಕ್ಸ್ಗಳು ಜಾಸ್ತಿ ಮಾಡಿದ್ದೀರಿ, ಪೆಟ್ರೋಲ್ ರೇಟ್ ಜಾಸ್ತಿ ಆಯಿತು, ಸಿಲಿಂಡರ್ ರೇಟ್ ಜಾಸ್ತಿ ಆಯಿತು, ಎಲ್ಲ ಹಾಳು ಮಾಡಿದ್ವಿ. ಉಚಿತ ಏನು ಕೊಟ್ಟಿಲ್ಲ ಯಾರು, ಸರ್ಕಾರ ಉಚಿತ ಕೊಡೋಕ್ಕೂ ಬರಲ್ಲ ಬಿಡಿ, ಅದು ಪ್ರಶ್ನೆ ಬೇರೆ. ನಾನು ರಾಜಕೀಯ ಮಾತಾಡೋಕ್ಕೆ ಇಷ್ಟಪಡಲ್ಲ, ಹೆಲ್ತ್ ಬಗ್ಗೆ ಮಾತಾ ಮಾತಾಡ್ತಾ ಇದ್ದೀನಿ. ಅದಾದ ಏನಾಯಿತು, ಹೀಗೆ ಯೋಚನೆ ಮಾಡ್ತೆ, ಆ ಹೆಲ್ತ್ ಇಶ್ಯೂಸ್ ಬಗ್ಗೆ ಬಂತು. ನಾನು ಈಗಲೂ I am not a medical officer, ನಾನು ವೈದ್ಯನಲ್ಲ, ಆದರೆ ಹೆಲ್ತ್ ಬಗ್ಗೆ ನನಗೆ ಗೊತ್ತಿರ್ತಕ್ಕಂಥದ್ದು ಹೇಳೋ ಅಧಿಕಾರ ನನಗಿದೆ. ಈ ದೇಶ ಪೌರನ ನಾನು, ಈ ದೇಶ ನಾಗರಿಕ ನಾನು. ಇನ್ನು ಶುಗರ್ ಬಗ್ಗೆ, ಶುಗರ್ ಕಂಪ್ಲೇಂಟ್ ಬಗ್ಗೆ ಗೊತ್ತೇ ಇದೆ ನಿಮಗೆ. ಶುಗರ್ ಕಂಪ್ಲೇಂಟ್ ಅಂತ ಹೋದ ವ್ಯಕ್ತಿ ಲೈಫ್ ಲಾಂಗ್ ಮಾತ್ರೆಗಳು, ಬಿ ಪಿ ಅಂತ ಹೋದರೆ ಲೈಫ್ ಲಾಂಗ್ ಮಾತ್ರೆಗಳು, ಹಾರ್ಟಿಗೆ ಸಮಸ್ಯೆ ಆದರೆ ಸ್ಟಂಟ್ ಹಾಕ್ರಿ. ನೋಡಿದೆಲ್ಲ ಇದಕ್ಕೆ ಮತ್ತೆ ಕಡಿವಾಣ ಹಾಕಲೇಬೇಕಲ್ಲ. ಎಷ್ಟಂತ ಎಷ್ಟಂತ ಜನ ಸಹಿಸ್ಕೊಳ್ತಾರೆ.
ಶುಗರ್ ಕಂಪ್ಲೇಂಟು ಬರೋ ಹಾಗೆ ಮಾಡ್ತಾ ಇದ್ದೀವಿ ಇವರೇ. ಅದು ದೊಡ್ಡ ಮಾಫಿಯಾದ ಆಮೇಲೆ ಹೇಳ್ತೀನಿ ಆ ಅಂಕಿಅಂಶಗಳು ಹೇಗೆ ಅದು ಅದೇನಂತ ಆ ಸ್ಟ್ಯಾಟಿಸ್ಟಿಕಲ್ ರಿಪೋರ್ಟ್ಸ್ ಆಮೇಲೆ ಕೊಡ್ತೀನಿ ನಿಮಗೆ, ಬೇರೆ ವೀಡಿಯೋ ಮಾಡೋದು ನಾನು. ಇದೆಲ್ಲ ಆದ ಮೇಲೆ ನನಗೆ ಅನಿಸಿದ್ದೇನಪ್ಪ ಅಂದರೆ, ಇದಕ್ಕೆ ಆರೋಗ್ಯದ ಜಾಗೃತಿ ಉಂಟು ಮಾಡಬೇಕು ನನ್ನ ಯೂಟ್ಯೂಬ್ ಚಾನಲ್ ಅಂತ ನನಗೆ ಯೋಚನೆ ಬಂತು. ಆದ್ದರಿಂದಲೇ ಈಗ ನಾವು ಈ YouTube channel practice with psychic power ಎಂಬ ಯೂಟ್ಯೂಬ್ ಚಾನಲಲ್ಲಿ ಆರೋಗ್ಯದ ಕುರಿತು ಸಾಕಷ್ಟು ಮಾಹಿತಿ ಕೊಡ್ತೀವಿ. ಇಷ್ಟೇ, ಬೇರೆ ವಿದ್ಯಾರ್ಥಿ ಇದ್ದಾರೆ. ಸರ್, ನಮಗೊಂದು ಪ್ರಶ್ನೆ ಬರ್ಬೋದು ನಿಮಗೆ, ಸರ್ ನೀವು ಡಾಕ್ಟರ್ ಅಲ್ಲ ಮತ್ತು ಇದು ಹೆಲ್ತ್ ವಿಚಾರ ಹೆಂಗೆ ಮಾತಾಡ್ತೀರಾ? ಸ್ವಾಮಿ, ನಾನು ಬರಹಗಾರ. ಬರಹಗಾರನಿಗೆ ಯಾವ ಟಾಪಿಕ್ ಬೇಕಾದ್ರೂ ಗ್ರಹಿಸೋ ಶಕ್ತಿ ಇರ್ತದೆ. ಆ ಶಕ್ತಿನೇ ಬರಹಗಾರ ಆಗೋದು, ಅವನು ಕಾದಂಬರಿಕಾರ ಆಗೋದು. ಅದು ಯುದ್ಧ ಇರ್ಬೋದು, ಕರೋನಾ ವೈರಸ್ ಇರ್ಬೋದು, ಹೆಲ್ತ್ ವಿಚಾರ ಇರ್ಬೋದು, ರಾಜಕೀಯ ಇರ್ಬೋದು, ಪ್ರೀತಿ ಪ್ರಕರಣಗಳಿರ್ಬೋದು, ಏನೇ ಬೇಕಾದ್ರೂ ಆಗಿರ್ಬೋದು. ಒಂದು ಬರಹಗಾರನಿಗೆ ಅಥವಾ ಅಥವಾ ಕಾದಂಬರಿಕಾರನಿಗೆ ಯಾವುದೋ ಒಂದು ವಸ್ತು ವಿಚಾರನ ತಿಳ್ಕೊಳ್ಳೋಷ್ಟು ಶಕ್ತಿ ಇರಬೇಕು ಅವನಿಗೆ, ಅವನು ಬರಹಗಾರನಾಗೋದು. ರವಿ ಕಾಣೋದು ಕವಿ ಕಾಣ್ತಾನೆ. ಇದು ಸಾಹಿತ್ಯದ ಸಂಬಂಧಪಟ್ಟ ನಾನುಡಿ. ಆ ರೀತಿಯಲ್ಲಿ ನನಗೆ ಆ ನಾಲೆಡ್ಜ್ ಬಂದಿದೆ, ಅಥವಾ ನಾಲೆಡ್ಜ್ ಗ್ರಹಿಸ್ತೀನಿ. Because ಇದಲ್ಲ, ನಾನು ವೈದ್ಯ ವೈದ್ಯ ಸ್ನೇಹಿತರಿದ್ದಾರೆ, ಅವ್ರ ಹತ್ರ ಕೇಳಿ ತಿಳ್ಕೊಳ್ತೀನಿ ವಿಚಾರ, ಬುಕ್ಸ್ ಓದ್ತೀನಿ, ಎಲ್ಲ ಓದ್ತೀನಿ, ನನಗೆ ಒಂದು ಕ್ಲಾರಿಟಿ ಬರ್ತದೆ, ಅವನೇ ನಿಮಗೆ ವೀಡಿಯೋ ಮುಂದೆ ಬರೋದು ನಾನು. ಸೊ ಯಾಕೆ ಎಲ್ಲ ಹೇಳ್ತೀನಿ ಅಂದರೆ, ಯಾಕೆ ನಾನು ಈ ನನ್ನ ಯೂಟ್ಯೂಬ್ ಚಾನಲ್ ಹೆಲ್ತ್ ಬಗ್ಗೆ ಹೆಚ್ಚು ಮಾಹಿತಿ ಕೊಡ್ತೇನೆ, ಇದೇ ಕಾರಣ, ಬೇರೆ ಏನಿಲ್ಲ. ಸರಿ, ಕರೋನಾ ವೈರಸ್ ಬಿಟ್ಟುಬಿಡಿ, ಅದು ಏನಿಲ್ಲ, ಜಸ್ಟ್ ಸಿಂಪಲ್ ವಾಸ, ಸಿಂಪಲ್ ಟೆಕ್ನಿಕ್ ಅಂದರೆ ಇಮ್ಯುನಿಟಿ ಪವರ್ ಜಾಸ್ತಿ ಮಾಡಿದ್ರೆ ಮುಗಿದೋಯ್ತು ಕರೋನಾ ವೈರಸ್ ಅಷ್ಟೇ. ಏನು ಇಮ್ಯುನಿಟಿ ಪವರ್ ಅಂದರೆ ವಿಟಮಿನ್ ಸಿ, ವಿಟಮಿನ್ ಡಿ ಅವು ಇವು ಸ್ವಲ್ಪ ಒಂದಿಷ್ಟು ತಿಂದರೆ ಮುಗಿದೋಯ್ತು. ಆವಾಗ ಇದೇನು, ಆಮೇಲೆ ಒಂದಿನ ಎರಡು ದಿನ ಉಪವಾಸ ಇದ್ರೆ ಮುಗಿದೋಯ್ತು. ಉಪವಾಸ ಇದ್ದರೆ ಇಮ್ಯುನಿಟಿ ಪವರ್ ರೈಸ್ ಆಗ್ತದೆ, ಆ ಕರೋನಾ ವೈರಸ್ ಸತ್ತೋಗ್ತಿತ್ತು. ಇಷ್ಟೇ ಅದಕ್ಕೆ ಮೂರು ದಿನಗಳ ಟ್ರೀಟ್ಮೆಂಟ್ ಅದು, ಒಂದು ರೂಪಾಯಿ ಖರ್ಚಿಲ್ದಂಗೆ, ಇಷ್ಟೇ, ಬೇರೂ ಇಲ್ಲ ಅದರಲ್ಲಿ, ಯಾವ ಥರದ್ದು ಇಲ್ಲ ಬಿಡಿ, ಅದು ಬೇಡ. ಈಗ ಇನ್ನು ಇಂಥ ಸಮಸ್ಯೆ ಬೇಕಷ್ಟೇ ಅಲ್ಲ. ಮಧುಮೇಹ, ಡಯಾಬಿಟಿಸ್, ಶುಗರ್ ಕಂಪ್ಲೀಟ್ ಸಮಸ್ಯೆನೇ ಅಲ್ಲ, ಲೈಫ್ ಲಾಂಗ್ ಮಾತ್ರೆ ಅಂತ ಹೇಳ್ತಾರಲ್ಲ, ಮನಸ್ಸು ಬೇಸರ ಆಗಲ್ವ? ಬೇಸರ ಆಗಲ್ವ? ಇದು ನಾನು ಯಾಕೆ ಜನರಿಗೆ ಸೇವೆಗಷ್ಟೇ, ಜಾಗೃತಿ ಅಷ್ಟೇ, ಇದು ಹೋರಾಟ ಇದು. ಅದರಿಂದ ನನ್ನ ವಿಡಿಯೋಗಳಲ್ಲಿ ಕೆಲ ಸಂದರ್ಭ ಬಂದಾಗ ಏನು ಆರೋಗ್ಯದ ಕುರಿತು ಹೇಳ್ತಾ ಇದ್ದೀನಿ. ನಾನು ಹೆಚ್ಚಿಗೆ ಹೇಳೋದು ಮಾನಸಿಕ ವಿದ್ಯೆ, ಮಾನಸಿಕ ವಿಚಾರಗಳೇ ಹೇಳೋದು, ಅದು ವೈಜ್ಞಾನಿಕವಾಗಿರ್ತದೆ. ನಾನು ಮಾನಸಿಕ ವಿಚಾರ ಅಂತ ಹೇಳಿ ಯಾವುದೋ ರೀತಿ ಅವೈಜ್ಞಾನಿಕವಾಗಿ ಅತಾರ್ಕಿಕವಾಗಿ ಮಾತಾಡೋ ಅಭ್ಯಾಸ ಇಲ್ಲ, ನನಗೆ ಅದು ಅಗತ್ಯವೂ ಇಲ್ಲ. ನಾನು ಮಾತಾಡೋ ಪ್ರತಿಯೊಂದು ವೈಜ್ಞಾನಿಕವಾಗಿರ್ತದೆ, ನೈತಿಕವಾಗಿರ್ತದೆ, ತಾರ್ಕಿಕವಾಗಿರ್ತದೆ, ಸಮಾಜ ಸಮಾಜ ಪರ ಇರ್ತದೆ. ಸೊ ಇದು ನನ್ನ ಅಭ್ಯಾಸ.
ಇಂತಹ ಅದ್ಭುತವಾದ ವಿಚಾರ ಒಳಗೊಂಡ ಈ PRACTICE with PSYCHIC POWER ಎಂಬ ವಿದ್ಯೆಯನ್ನು ಕಲೀಲಿಕ್ಕೆ ಇಷ್ಟಪಟ್ಟ ವ್ಯಕ್ತಿಗಳು, ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವ ವ್ಯಕ್ತಿಗಳು ನನ್ನನ್ನು ಸಂಪರ್ಕ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ವಂದನೆಗಳು.